ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ bhagya tv vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಯಾಕೆಂದರೆ ಇವತ್ತು ಈ ವಿಡಿಯೋ ಮೂಲಕ ನಾವು ತೋರಿಸ್ತಾ ಇರ್ತಕ್ಕಂಥ ಮನೆ ಇದೆಯಲ್ಲ, ನಿಜವಾಗ್ಲೂ ಒಂದು ಡ್ರೀಮ್ ಹೌಸ್ ಅಂತಲೇ ಹೇಳ್ತೀನಿ. ಡ್ರೀಮ್ ಕಮ್ಸ್ ಟ್ರೂ ಅಂತ ಹೇಳ್ತಾರೆ, ಅಂದರೆ ಕನಸು ನಿಜ ಆಯಿತು ಅಂತ. ಆ ರೀತಿಯಾಗಿ ಕಸ್ಟಮರ್ ಮನಸ್ಸಲ್ಲಿದ್ದಂಥ ಕನಸು ನಿಜ ಆಗಿರ್ತಕ್ಕಂಥ ಮನೆ. ಪ್ರತಿಯೊಂದು ಮನೆಯಲ್ಲೂ ಕನಸು ನಿಜ ಆಗೇ ಮನೆ ಮೂಡ್ತಕ್ಕಂಥದ್ದು, ಇಂಟೀರಿಯರ್ ಡಿಸೈನು ಮೂಡ್ತಕ್ಕಂಥದ್ದು. ಆದರೆ ಈ ಮನೆ ಯಾಕೋ ಮನಸ್ಸಿಗೆ ಬಹಳ ಹತ್ರ ಆಯಿತು, ತುಂಬ ಸ್ಪೆಷಲ್ ಅನಿಸ್ತು. ಕಾರಣ ಏನು ಗೊತ್ತಾ? ಆ ಒಂದು ಕಲರ್ ಥೀಮ್ ಆಗ್ಬೋದು, ಯೂಸ್ ಮಾಡಿರ್ತಕ್ಕಂಥ ಮೆಟೀರಿಯಲ್ ಆಗ್ಬೋದು, ಮನೆಯ ಒಂದು ವಿಸ್ತೀರ್ಣ ಆಗ್ಬೋದು, ಎಲ್ಲನೂ ಎಕ್ಸಲೆಂಟ್, ಬ್ಯೂಟಿಫುಲ್. ಜನರಲಾಗಿ ಕೆಲವರಿಗೆ ತುಂಬ ಹೆಚ್ಚು ಲೈಟ್ ಹಾಕಿದ್ರೆ ಇಷ್ಟ ಆಗಲ್ಲ, ತುಂಬ ಹೆಚ್ಚು ಇಂಟೀರಿಯರ್ ಡಿಸೈನ್ ಮಾಡೋದು ಇಷ್ಟ ಆಗಲ್ಲ. ಬಟ್ ಈ ಮನೆಗೆ ಎಲ್ಲೆಲ್ಲಿ ಏನು ಬೇಕೋ ಎಷ್ಟು ಬೇಕೋ ಅಷ್ಟೇ ಒಂದು ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥದ್ದು, ಬಹಳ ಪ್ರೀಮಿಯಮ್ ಆಗಿ ಮಾಡಿರ್ತಕ್ಕಂಥದ್ದು. ನೋಡ್ತಾ ಇದ್ದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಿಜವಾಗ್ಲೂ ಈ ಮನೆ ಮಾಲೀಕರು ಬಹಳ ಅದೃಷ್ಟವಂತರು ಅಂತಲೇ ಹೇಳ್ತೀನಿ. ಹಾಗಿದ್ರೆ ಈ ರೀತಿಯಾದಂಥ ಒಂದು ಬಂಗಾರದಂಥ ಮನೆನ ನಿಮಗೆ ಪರಿಚಯ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ. ಹಾಗಿದ್ರೆ ಬನ್ನಿ, RAV Ashwini ಮೇಡಮ್ನ ಯಥಾವತ್ತಾಗಿ welcome ಮಾಡೋಣ. ಹಾಗೆ ಅವರು ಈ ಮನೆಯ ಒಂದೊಂದು ಮೂಲೆನೂ ಸಹ ನಿಮಗೆ ಪರಿಚಯ ಮಾಡ್ತಾ ಹೋಗ್ತಾರೆ. ಓಕೆ ವೀಕ್ಷಕರೇ, ಈಗ ನಮ್ಮ ಜೊತೆ ಇದ್ದಾರೆ ಅಶ್ವಿನಿ ಮೇಡಮ್. ಓ, ಹೊರಗಡೆ ನಿಂತಿದ್ದಾರೆ ಅವರು. Madam, please welcome.
Yes, hi.
ಜನ ಕಾಯ್ತಾ ಇದ್ದಾರೆ ಈ ಮನೆನ ಪರಿಚಯ ಮಾಡ್ತೀರಾ ಅಂತ.
Hello, thank you.
ನೀವು ಹೊರಗಡೆ ನಿಂತ್ಕೊಂಡ್ರೆ ಹೇಗೆ? ನಾನು ಪಕ್ಕದಲ್ಲಿ ಇದ್ದನ್ನು ನೋಡ್ರೆ ಹೊರಗಡೆ ಇದ್ದೀರಾ.
ಓಕೆ.
ಎನಿವೆ ಹೇಳಿ ಮೇಡಮ್, ಇವತ್ತು ಯಾವ ಲೊಕೇಶನ್ ಇದ್ದೀವಿ, ಈ ಕ್ಲೈಂಟ್ ಯಾರು, ಮತ್ತು ಈ ಮನೆ ಇರ್ತಕ್ಕಂಥ ಒಂದು ಫೇಸಿಂಗ್ ಯಾವುದು, ಎಲ್ಲ ಮಾಹಿತಿನೂ ಕೊಡಿ.
ಹಾಂ,
ಆದರೆ ಈ ವಿಡಿಯೋನ ಶುರು ಮಾಡೋದಕ್ಕೆ ಮೊದಲೇ ಒಂದು ಹೇಳ್ತೀನಿ, ಬಹಳ ಅಂದರೆ ಭಾಳ ಇಷ್ಟ ಆಗೋಯ್ತು ಈ ಮನೆ.
Thank you.
But ಉತ್ಪ್ರೇಕ್ಷೆ ಅನ್ಕೊಂಬಿಡಿ ವೀಕ್ಷಕರೇ, ಯಾರೇ ಬಂದರು, 1000 ಜನ ಕರ್ಕೊಂಬಂದರು ಈ ಮನೆಗೆ, ಒಂದೇ ಒಂದು ಮನಸ್ಸು ಸಹ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಬಹಳ ಇಷ್ಟಪಡ್ತಾರೆ. ಯಾಕೆಂದರೆ ಮೂಲೆ ಮೂಲೆನೂ ಒಂಥರ ಪೋಸ್ಟರ್ ಅಂತೀವಲ್ಲ ಆ ರೀತಿಯಾಗಿದೆ. ಎಸ್ ಮೇಡಮ್, ಹೇಳಿ.
Thank you. ನಾವಿವತ್ತಿರೋದು ಕಮ್ಮನಹಳ್ಳಿ ಹತ್ರ ಇರೋ ಹುಳಿಮಾವು ಹತ್ರ.
ಓಕೆ.
ಕ್ಲೈಂಟ್ ನೇಮ್ ಬಂದ್ಬಿಟ್ಟು ತೇಜಸ್ವಿನಿ ಮ್ಯಾಮ್ ಮತ್ತು ಅನಿಲ್ ಕುಮಾರ್ ಸರ್ ಅಂತ.
ಹ್ಞೂ ಹ್ಞೂ
ಸೊ ಇದು sir, actually it's a independent house. ಇದರಲ್ಲಿ ಇನ್ನೂ ರೆಂಟೆಡ್ ಹೌಸ್ ಇದೆ. ಬೇಸಿಕ್ಲಿ ನಾವಿವಾಗ ಒಂದು ಕಂಪ್ಲೀಟ್ ಅವ್ರದ್ದು ಓನ್ ಮನೆ, ಅಂದರೆ ಇಂಡಿಪೆಂಡೆಂಟ್ ಹೌಸ್, ಸೆಕೆಂಡ್ ಫ್ಲೋರಲ್ಲಿ 3 ಬೆಡ್ರೂಮ್ಸ್ ಇದೆ.
ಸೆಕೆಂಡ್ ಫ್ಲೋರಲ್ಲಿ.
ಸೊ ಎಸ್ ಸರ್, ಬನ್ನಿ ಒನ್ ಬೈ ಒನ್ ನೋಡ್ತಾ ಹೋಗೋಣ.
ಎಸ್, ಈ ಮನೆ ಏನು ಥೀಮಲ್ಲಿ ತೊಗೊಂಡು ಹೋಗ್ತಾ ಇರ್ತಕ್ಕಂಥದ್ದು?
ಸರ್, ಇದು ವುಡ್ ವೈಟ್ ಮತ್ತು ಗ್ರೇ ಥೀಮ್ ಇದೆ.
ಗ್ರೇ ಥೀಮು.
ಹಾಂ, ಇದು ಬೇಸಿಕಲಿ ಕೈಂಡ್ ಆಫ್ western ಸ್ವಲ್ಪ ಎಲ್ಲ.
ಒಂದು ರೀತಿ ಹೇಳಬೇಕಂತಂದರೆ ವೀಕ್ಷಕರೇ, 60-40 ಮೆಜರ್ಮೆಂಟಲ್ಲಿ ನಾವು ಒಂದು ಮನೆ ಕಟ್ಟಿದಾಗ ಯಾವ ರೀತಿಯಾದಂಥ ಇಂಟೀರಿಯರ್ ಡಿಸೈನ್ ಮಾಡ್ತೀವೋ ಆ ರೀತಿಯಾದಂಥ ಒಂದು ವಿಶಾಲವಾದಂಥ ಮನೆ. ತುಂಬಾ ವುಡ್ ವರ್ಕ್ ಹಿಡಿದಿದೆ ಅಂದ್ಕೊಳ್ತೀನಿ.
ಎಕ್ಸಾಕ್ಟ್ಲಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆ ದೊಡ್ಡದಿರೋದ್ರಿಂದ ನಿಮಗೆ ಬೇಕಾದಷ್ಟು ಜಾಗಗಳು ಸಿಕ್ಕಿದೆ, ನಿಮ್ಮ ಸ್ಪೇಷಿಯಸ್ ಆಗಿದೆ, ನಿಮ್ಮ ಒಂದು ವಾಲ್ ಸಿಕ್ಕಿದೆ.
ಸ್ಪೇಷಿಯಸ್ ಆಗಿದೆ. ಎಸ್ ಎಸ್, ಡಿಸೈನ್ ಮಾಡೋದಕ್ಕೂ ತುಂಬ ವಾಲ್ ಸಿಕ್ಕಿದೆ ಸರ್. ಓಕೆ, ಎಸ್ ಸರ್, ಇದು ಫಾಯರು ಆ್ಯಸ್ ಯೂಶುವಲ್ ಎಂಟ್ರಿ ಆದ ತಕ್ಷಣ ನಿಮಗೆ ಫಾಯರ್ ಯೂನಿಟ್ ಇದೆ.
ನೋಡ್ತಾ ಹೋಗೋಣ ಬನ್ನಿ
ಸೊ ಡೋರ್ ಓಪನ್ ಮಾಡಿದಾಗ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಬೇಸಿಕಲಿ ಇದು ಇಂಡಿಪೆಂಡೆಂಟ್ ಹೌಸ್ ಆಗಿರೋದ್ರೆ ಹೊರಗಡೆನೂ ಶೂ ರ್ಯಾಕ್ ಇದೆ, ಇನ್ನು ಒಳಗೂ ಕೂಡ ಒಂದು ಶೂ ರ್ಯಾಕ್ ಪ್ರಾವಿಷನ್ ಕೊಟ್ಟಿದ್ವಿ. ಶೂ ರ್ಯಾಕಲ್ಲಿ ಡ್ರಾವರ್ಸ್ ಆ್ಯಂಡ್ ಸ್ಟೋರೇಜಸ್ ಇದೆ. ಇಲ್ಲೇ ದೇವ್ರ ಮನೆ ಇರೋದ್ರಿಂದ ಅವ್ರು ಇಲ್ಲಿ ಯಾವುದು ಶೂಸ್ ಇಟ್ಟಿಲ್ಲ, ಬೇರೆ ಐಟಮ್ಸ್ನೆಲ್ಲ ಸ್ಟೋರ್ ಮಾಡ್ಕೋತಾರೆ. ಆ್ಯಂಡ್ ಇದ್ರ ಬಗ್ಗೆ ಮಾತಾಡಿದ್ರೆ again it's artificial louvers and bronze mirror. Again artificial louvers continue ಆಗಿದೆ. ಫುಲ್ ಲೆಂತ್ ಬ್ರಾನ್ಸ್ ಮಿರರ್ ಇದೆ. ಈವನ್ the main door ಹಿಂದೆ ಕೂಡ ಸೇಮ್ ಲೂವರ್ಸ್ನೇ ಕಂಟಿನ್ಯೂ ಮಾಡಿದ್ದೀವಿ. ಸೊ ಆ್ಯಂಡ್ ಸೀಲಿಂಗ್ ಬಗ್ಗೆ ಮಾತಾಡೋದಾದ್ರೆ, ಆಸ್ ಎಂಟ್ರಿ ಆದ ತಕ್ಷಣ ಪೆರಿಫರಲ್ ಸೀಲಿಂಗ್ ಕೊಟ್ಬಿಟ್ಟು ಒಂದು ತುಂಬ ಚೆನ್ನಾಗಿರೋ ಶ್ಯಾಂಡ್ಲಿಯರ್ ಹಾಕಿರೋದ್ರಿಂದ ವೆಲ್ಕಮಿಂಗ್ ತುಂಬ ಚೆನ್ನಾಗಿದೆ.
ಮೇಡಮ್. ಒಂಥರ ಎಂಟ್ರೆನ್ಸೇ ಒಂದು ಹಾಲ್ ಇದ್ದಾಗಿದೆ ಅಲ್ವಾ?
ಹೌದು, ಆ್ಯಕ್ಚುಲಿ ದೊಡ್ಡದಿದೆ.
ತುಂಬ ಚೆನ್ನಾಗಿದೆ. ಅಲ್ಲಿ ಸೀಲಿಂಗ್ ಇರ್ಬೋದು, ಅದರಲ್ಲಂತೂ ಎಂಟ್ರೆನ್ಸಲ್ಲಿ ಬರ್ತಾನೆ ಆ ಒಂದು ಪಾರ್ಟಿಷನ್ ಇದೆಯಲ್ಲ, ಅದು ಸ್ವಲ್ಪ ಪ್ರವೇಶನೂ ಕೊಡುತ್ತೆ, ಜೊತೆಗೆ ಒಂದು ಅಲಂಕಾರಿಕ ವಸ್ತುಗಳು ಇಟ್ಟಿರೋದ್ರಿಂದ ಒಂಥರ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಅದು ಡೋರ್ ಎಂಟರ್ ಆದ ತಕ್ಷಣ ಆ್ಯಕ್ಚುಲಿ ಅದೇ ಕಾಣೋದು ಸರ್. ಅದು ನಿಮಗೆ ಮೆಟಲ್ ಪಾರ್ಟಿಷನ್ ಅಂತಾರೆ. ಅದು PVD coat ಆಗಿರುತ್ತೆ. ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದು ನಿಮ್ಗೆ ಒಂಥರ ಬ್ರಾನ್ಸ್ ಕಲರಲ್ಲಿದೆ, ಇನ್ನು ಗೋಲ್ಡ್ ಬರುತ್ತೆ, ರೋಸ್ ಗೋಲ್ಡ್ ಬರುತ್ತೆ. ನಿಮ್ಗೆ ಅಲ್ಲಿ ನೋಡ್ತಿದ್ರೆ ಮಧ್ಯ ಮಧ್ಯ ಶೆಲ್ಫ್ ಕೊಟ್ಟಿರೋದ್ರಿಂದ ಆರ್ಟಿಫ್ಯಾಕ್ಟ್ಸ್ಗಳನ್ನು ಇಟ್ಕೊಂಡು ಹೈಲೈಟ್ ಮಾಡ್ಬೋದು. ಆ್ಯಂಡ್ ಒಂದು ಪೆಬಲ್ ಟ್ರೇ ಇದೆ.
ಹೌದು.
ಸೊ ಎಸ್ ಸರ್, ಆ್ಯಂಡ್ ಅದೇ ಅಲ್ಲೇ ಒಂದು ಬೀಮ್ ರನ್ ಆಗಿರೋದ್ರಿಂದ ಅದು ಬೀಮ್ ಪ್ಯಾನಲಿಂಗ್ ಕೂಡ ಮಾಡಿದ್ದೀವಿ.
ಬಟ್ ಆ ಕಲರು ಎಷ್ಟು ಚೆನ್ನಾಗಿ ಆ ಥೀಮ್ ಜೊತೆ ಮರ್ಜ್ ಆಗ್ಬಿಟ್ಟಿದೆ ಅಂತಂದರೆ ಅವೆರಡು ಬೇರೆ ಬೇರೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ನೀಟಾಗಿ ಬಂದಿದೆ.
ಹ್ಞೂ ಹ್ಞೂ ಮ್ಯಾಚ್ ಆಗಿದೆ. ಹೌದು ಹೌದು, ಅನ್ಸೋದೇ ಇಲ್ಲ. ಹ್ಞೂ
ಆ್ಯಂಡ್ ಈ ಮನೆಯ ದೇವ್ರ ಮನೆಯೂ ಅಷ್ಟೇ ತುಂಬ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ.
ಎಸ್ ಸರ್.
ಬನ್ನಿ ದೇವ್ರ ಮನೆಯಿಂದನೇ ಶುರು ಮಾಡೋಣ.
ಹಾಂ, ಸೊ ಕನ್ಸ್ಟ್ರಕ್ಷನಲ್ಲೇ ಇವ್ರು ಏನು ಮಾಡಿಬಿಟ್ಟಿದ್ದಾರೆ, ಕಂಪ್ಲೀಟಾಗಿ ದೇವ್ರ ಮನೆಗೆ ಒಂದು ಡೆಡಿಕೇಟೆಡ್ ಪ್ಲೇಸ್ ಮಾಡಿಬಿಟ್ಟಿದ್ದಾರೆ. TV unit ಹಿಂಭಾಗ ಇಲ್ಲಿ ಫಾರಿಂದ ಬಂದ ತಕ್ಷಣ ಒಂದು ದೇವ್ರ ಮನೆ ಇದೆ. ಅದು ಅಂದರೆ ಬ್ರಿಕ್ಕಿಂದನೇ ಕಟ್ಟಿರೋದು. ನಾವಿಲ್ಲಿ ಏನು ಮಾಡಿದ್ವಿ ಅಂದರೆ ಜಸ್ಟ್ ಇಂಟರ್ನಲ್ ಸ್ಟೋರೇಜ್ ಮಾಡಿದ್ದೀವಿ ಅಷ್ಟೇ. ದೇವ್ರದ್ದು ಐಟಮ್ಸ್, ಕರ್ಪೂರ, ಊದ್ಬತ್ತಿ ಕಡ್ಡಿ ಅದನ್ನೆಲ್ಲ ಇಡೋದಕ್ಕೆ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆ ಎಂಟ್ರಿ ಆಗ್ಬೇಕಾದ್ರೆ ಒಂದು ಪ್ಯಾನ್ಲಿಂಗ್ ಮಾಡಿಬಿಟ್ಟು ಒಂದು ಲೈಟ್ ಕೊಟ್ಟಿರೋದ್ರಿಂದ, ಸೊ ಈಗ ದೇವ್ರ ಮನೆ ಈಗ ದೇವಸ್ಥಾನಗಳಿಗೆ ಹೋದರೆ ನಾವು ಬಾಗಿಲು ದಾಟ್ಬಿಟ್ಟು ದೇವ್ರ ಗುಡಿಗೆ ಹೋಗ್ತೀವಲ್ಲ, ಆ ಥರ ಒಂದು ಫೀಲ್ ಇದೆ. ಸೊ ಇದಿಷ್ಟು ನಿಮಗೆ ಫಾಯರ್ ಬಗ್ಗೆ. ನೆಕ್ಸ್ಟ್ ಲಿವಿಂಗ್ ನೋಡೋಣ ಬನ್ನಿ.
ನೋಡಿ ಮೇಡಮ್, ಈ ಮಾತು ಹೇಳಿಲ್ಲ ಅಂದರೆ ಖಂಡಿತ ತಪ್ಪಾಗುತ್ತೆ.
Yes sir. ಓಕೆ.
ಯಾಕೆಂದರೆ ಈ ಮನೇನ ನಿಜವಾಗ್ಲೂ ಯಾವ ರೀತಿ ಒಂದು ಡಿಸೈನ್ ಮಾಡಿದ್ದಾರೆ ಅಂತಂದರೆ, ಅಥವಾ ನಿಮ್ಮ ಡಿಸೈನರ್ ಆಗ್ಬೋದು, ಕಾರ್ಪೆಂಟ್ರ್ ಆಗ್ಬೋದು, ಒಂದು ಮಾಡೆಲ್ ಮನೆ ತೋರಿಸೋದಕ್ಕೆ ಒಬ್ಬ ಇಂಟೀರಿಯರ್ ಕಂಪನಿ ಏನು ಮಾಡಿಡ್ತಾರಲ್ಲ ಅದಕ್ಕಿಂತ ಜೋರಾಗಿದೆ ಅಂತಲೇ ಹೇಳ್ತೀನಿ.
ಹಾಂ ಹಾಂ. ಹ್ಞೂ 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 Thank you.
S, ಈಗ ನಿಮ್ಮ ಜವಾಬ್ದಾರಿ ಎಕ್ಸ್ಪ್ಲೇನ್ ಮಾಡೋದು.
Okay ಸರ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿ ಏನಿದೆ ಅಂದರೆ ಈ ಬೀಮ್ ರನ್ ಆಗಿದೆಯಲ್ಲ, ಅದೇ ಎಂಡಿಗೆ ಟಿವಿ ಯೂನಿಟ್ದು ಲೂವರ್ಸ್, I mean rafters ಬಂದು ಎಂಡ್ ಆಗಿದೆ, ಟಿಲ್ ಕನೆಕ್ಟಿವಿಟಿ ಇದೆ.
ಅಲ್ಲ, ಎಲ್ಲದಕ್ಕೂ ಕನೆಕ್ಟಿವಿಟಿ ಇದೆ ಇಲ್ಲಿ.
ಆ್ಯಂಡ್ ಇಲ್ಲಿಂದ ನೋಡ್ತಿರೋದಾದ್ರೆ ಸೇಮ್ ರಾಫ್ಟರ್ಸ್ ಇಲ್ಲಿಂದ ಕಂಟಿನ್ಯೂ ಆಗಿ ಟಿಲ್ the beam ತನಕ ಎಂಡ್ ಆಗಿದೆ. ಇದು ಬ್ಯಾಕ್ ಪ್ಯಾನಲ್. ಸೊ ನಾವು ಇಲ್ಲಿ ಯೂಸ್ ಮಾಡಿರೋ ಮಟೀರಿಯಲ್ ಆಕ್ರಾಲಿಕ್, ಅಂದರೆ ಆಕ್ರಾಲಿಕ್ ಅದು ನಿಮಗೆ ಸ್ಟೋನ್ ಅಥವಾ ಮಾರ್ಬಲ್ ಫಿನಿಶ್ ಅಂತ.
Okay,
Complete louvers till the end ಆಗಿದೆ. And base unit very simple TV unit ಇದು, just the louvers, back panel and the base unit.
ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಲೂವರ್ಸಲ್ಲಿ ಕೊಟ್ಟಿರ್ತಕ್ಕಂಥ ಲೈಟು ಸಿಕ್ಕಾಪಟ್ಟೆ ಎನ್ಹಾನ್ಸ್ ಆಗ್ತಾ ಇದೆ.
ಹಾಂ, ಎಕ್ಸಾಕ್ಟ್ಲಿ. ಅಂದರೆ ಈ ಟಿವಿ ಯೂನಿಟ್ ಬೇಸ್ ಯೂನಿಟ್ ಇದೆಯಲ್ಲ, ಅದು ಫ್ಲೋರ್ ಟಚ್ ಆಗಿದೆ. ಕೆಲವೊಬ್ರು ಫ್ಲೋಟಿಂಗ್ ಮಾಡ್ಕೋತಾರೆ.
ಹೌದು.
I always prefer ನಿಮಗೆ ಬೇಸಿಗೆ ಅಂದರೆ ಫ್ಲೋರಿಗೆ ಟಚ್ ಆಗೋದು. ಸೊ ಒಂದು ಕ್ಲೀನಿಂಗ್ ಮೇಂಟೆನೆನ್ಸ್ ಅಂತ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫ್ಲೋಟಿಂಗ್ ಮಾಡ್ಕೋತಾರೆ, ಬಟ್ ಅದು ಹರ್ಟ್ ಆಗೋದಿರುತ್ತೆ, ಶಾರ್ಪ್ ಎಡ್ಜ್ ಬರುತ್ತೆ. ಸೊ ಇದು ಹೋದಾಗ ನಿಮಗೆ ತುಂಬ ಅಂದರೆ full floor to ceiling continue ಆಗಿ ಕಾಣುತ್ತೆ ಸರ್.
ಇಲ್ಲ, ಈ TV unit special ಏನು ಗೊತ್ತಾ, ಈಗ ಒಳ್ಳೆ TV ಇದೆ, ಒಳ್ಳೆ TV unit ಇದೆ, ಆ ಕಡೆ ಈ ಕಡೆ ನೀವು ಜಾಗ ಬಿಟ್ಟಿದ್ರಲ್ಲ, ಅದಂತೂ ತುಂಬ ರಿಕ್ವೈರ್ಮೆಂಟು.
ಹ್ಞೂ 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 ಹ್ಞೂ
ಯಾಕೆಂದರೆ ಯಾವುದೇ ಡಿಸೈನ್ ಮಾಡಿದ್ರು ಇದಕ್ಕೆ ನಾನು ಆದ್ಯತೆ ಕೊಡ್ತೀನಿ. ಯಾಕೆ ಅಂತಂದರೆ ಇವಾಗ ಸ್ಪೀಕರ್ ಸಿಸ್ಟಮ್ ಇಟ್ಕೋತಾರೆ ಕೆಲವರು, ಅದು ನೀರು ಬೀಳಬಾರ್ದು ಒರೆಸ್ಬೇಕಾದ್ರೆ, ಆ ಥರ ಒಂದು ಇದಿದ್ದಾಗ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ಏನಾದರೂ ಕರೆಕ್ಟ್. ಓ ಯಾ, ಎಕ್ಸಾಕ್ಟ್.
ಮತ್ತು ಸಬ್ಬೂಫರ್ ಇಡ್ತಾರೆ ಸೌಂಡ್ ಬಾರ್ ಇಟ್ಟಾಗ, ಆ ಥರದಕ್ಕೆಲ್ಲ ಬಹಳ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಅದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ ವೀಕ್ಷಕರೇ.
ಹಾಂ, ಆ್ಯಂಡ್ ಇನ್ನು ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ ಇಲ್ಲೂ ಕೂಡ ಪೆರಿಫರಲ್ ಸೀಲಿಂಗ್, ಫ್ಯಾನ್ ಮತ್ತು ಶಾನ್ಲಿಯರ್ಸ್ ಎಲ್ಲೆಲ್ಲಿ ಬಂದಿದೆ ಅದನ್ನು ಡಿಸೈನ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ ಸೋಫಾ, ಇದು ಕಸ್ಟಮೈಸ್ ಸೋಫಾ, ಅಗೇನ್ ಡಿಸೈನಲ್ಲಿ ಕೊಟ್ಟಿರ್ತೀವಿ, ಅದು ಕ್ಲೈಂಟ್ ಅದೇ ಥರ ಪ್ರೊಕ್ಯೂರ್ ಮಾಡ್ಕೋತಾರೆ.
ಹ್ಞೂ
ಆ್ಯಂಡ್ ಇನ್ನು ಸೋಫಾ ಹಿಂದೆ ಡಿಸೈನ್ ನೋಡ್ತಿದ್ರೆ ವಾಲ್ ಟ್ರಿಮ್ಸ್ ಕೊಟ್ಬಿಟ್ಟು ಅದ್ರ ಒಳಗಡೆ ವಾಲ್ ಪೇಪರ್ ಕೊಟ್ಟಿದ್ದೀವಿ. ಆ್ಯಂಡ್ ಇವನ್ ಡಿಸೈನರ್ ಲೈಟ್ ಕೂಡ ಇದೆ ಸರ್.
ಸೂಪರ್.
ಯಾ.
ಅದರಲ್ಲಂತೂ ಸೋಫಾ ಅಂತೂ ಹೇಳೋದು ಬೇಡ ಮೇಡಮ್, ಯಾಕೆಂದರೆ ಸೋಫಾ ಎಷ್ಟು ಚೆನ್ನಾಗಿ ಹೊಂದಿಕೆ ಆಗಿದೆ, ಆ ಮೆಟೀರಿಯಲ್ ಏನಿದೆ, ಆ ಸಿಟ್ಟಿಂಗ್ ಕೆಪಾಸಿಟಿ ಇದೆ, ಎಕ್ಸಲೆಂಟ್.
ಹ್ಞೂ ಹ್ಞೂ
ಸ್ವಲ್ಪ ಇದು ದೊಡ್ಡ ಮನೆ ಆಗಿರೋದ್ರಿಂದ ಎಲ್ಲನೂ ದೊಡ್ಡತನದಲ್ಲೇ ಇದೆ ಅಂತ ಅಲ್ವಾ?
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ ಸರ್. So
ಅಷ್ಟೇ ಅಲ್ಲ, ಈ ಒಂದು ವಾಲಲ್ಲಿ ಡಿಸೈನ್ ಮಾಡಿರೋದು ಅಷ್ಟೇ ಅಲ್ಲ, ಇವನ್ನು ಫಾಲ್ ಸೀಲಿಂಗು ಸಹ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ಒಂಥರ ಏನೋ ಒಂಥರ ಒಳ್ಳೆ ಫೀಲ್ ಕೊಡುತ್ತೆ.
Thank you sir.
ಅದನ್ನು ವಿಡಿಯೋದಲ್ಲಿ ನೋಡ್ತಾರೆ ನಿಮಗೂ ಗೊತ್ತಾಗ್ತದೆ ವೀಕ್ಷಕರೇ.
ಹ್ಞೂ ಹ್ಞೂ
ಒಂಥರ ಆ ಫ್ಯಾನ್ ಹಾಕಿರೋದಾಗ್ಬೋದು, ಆ ಲೈಟ್ ಆಗ್ಬೋದು, ಎಲ್ಲನೂ ಒಂದಕ್ಕೊಂದು ಬಹಳ ಚೆನ್ನಾಗಿ ಕಾಂಬಿನೇಷನ್ ಆಗಿಬಿಟ್ಟಿದೆ.
ಎಸ್ ಸರ್, ಇದು ಲಿವಿಂಗ್ ಬಗ್ಗೆ. ಕಿಚನ್ ನೋಡೋಣ ಬನ್ನಿ.
ಎಸ್ ಮೇಡಮ್, ಹೇಳಿ.
ಎಸ್ ಸರ್, ತುಂಬ ವೈಡ್ ಕಿಚನ್, ತುಂಬ ಹ್ಯೂಜ್ ಕಿಚನ್ ಅಂತ ಹೇಳ್ಬೋದು.
ಒಳ್ಳೆ ಕಿಚನಲ್ಲಿದ್ದೀವಿ, ವೈಟ್ ಕಿಚನ್ನು. ಎಸ್.
ಸೊ ಎಂಟ್ರಿ ಆಗ್ಬೇಕಾದ್ರೆ ಏನು ಮಾಡಿವಿ ಅಂದರೆ ಒಂದು ಸಿಂಪಲ್, ಅದು ಬ್ರೇಕ್ಫಾಸ್ಟ್ ಕೌಂಟರನೂ ಆಗುತ್ತೆ. ಆಲ್ರೆಡಿ ಐಲ್ಯಾಂಡ್ ಕಾನ್ಸೆಪ್ಟ್ ಇರೋದ್ರಿಂದ ಅದು ತುಂಬ ಸಿಂಪಲ್ ಬ್ರೇಕ್ಫಾಸ್ಟ್ ಕೌಂಟರ್, ಅದರ ಕಂಪ್ಲೀಟ್ ಪ್ಯಾನ್ಲಿಂಗ್ ಇದೆ.
ಹ್ಞೂ ಹ್ಞೂ
ಅಲ್ಲಿ ನೀವು ಪ್ಯಾನ್ಲಿಂಗ್ ನೋಡ್ತೀರಾ, ಅಲ್ಲೂ ಕೂಡ ಒಂದಿಷ್ಟು ನಿಶ್ ಕೊಟ್ಟಿರೋದ್ರಿಂದ, ಶೆಲ್ಫ್ ಕೊಟ್ಟಿರೋದ್ರಿಂದ ಅಲ್ಲಿ ಅವರು ಡಿಸ್ಪ್ಲೇ ಯೂನಿಟ್ ಏನಾದರೂ ಇಟ್ಕೋಬೋದು. ಇದು ಈ ಕಡೆಯಿಂದ ಸ್ಟೋರೇಜ್ ಥರ ಆ್ಯಕ್ಟ್ ಆಗುತ್ತೆ.
ತುಂಬ ಚೆನ್ನಾಗಿದೆ.
ಸೊ ನಾವಿವಾಗ ಇಲ್ಲಿ ಏನಿದ್ದೀವಿ, ಇದು ಐಲ್ಯಾಂಡ್ ಕಾನ್ಸೆಪ್ಟ್ ಕಿಚನ್ಸ್.
ಎಸ್,
ಅದು ಬೇಸಿಕಲಿ ಹೆಂಗಾಗುತ್ತೆ ಅಂದರೆ,
ಹೈಲೈಟ್ ಕಾನ್ಸೆಪ್ಟ್ ಕಿಚನ್ ಅಂದರೆ ಇಲ್ಲಿ ಅಡುಗೆ ಮಾಡಬೇಕಲ್ಲ ಮಧ್ಯ, ಮತ್ತು ಸ್ಟವಲ್ಲಿ ಇದೆಯಲ್ಲ.
ಹೌದು, ಅಂದರೆ ಕಾನ್ಸೆಪ್ಟ್ ಅದು.
ಹ್ಞೂ
ಸೊ ಅದನ್ನೇ ಫಾಲೋ ಮಾಡ್ಬೇಕಂತಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಇದು ನಿಮಗೆ ಚಾಪಿಂಗ್ ಅಥವಾ ಬ್ರೇಕ್ಫಾಸ್ಟ್ ಕೌಂಟರ್ ಥರ ಆ್ಯಡ್ ಆಗುತ್ತೆ. ಸುಮ್ಮನೆ ಅಡುಗೆ ಮಾಡ್ಬೇಕಾದ್ರೆ ಇಲ್ಲಿ ಕೂತ್ಕೊಂಡು ಚಿಟ್ ಚಾಟ್ ಮಾಡ್ಬೋದು, ಎಲ್ಲ ಥರ ಇದು ಸ್ಟೋರೇಜ್ ಥರ ಕೂಡ ಆ್ಯಕ್ಟ್ ಆಗುತ್ತೆ.
ಹ್ಞೂ ಅಥವಾ ಮಾಡೋಂಥ ಅಡುಗೆನ ನೀಟಾಗಿ ಡಿಸ್ಪ್ಲೇ ಮಾಡ್ಬೋದು, ಎಲ್ಲ ಥರನೂ ಮಾಡ್ಬೋದು.
ಹ್ಞೂ ಹ್ಞೂ ಹೌದು ಹೌದು, ಕ್ವಾರ್ಟ್ಸ್.
ಬಟ್ ಇದು ಕ್ವಾರ್ಟ್ಸ್ ಅಲ್ಲ, ಇದು ಬಂದು ಮೂವಬಲ್ಲ, Fixed.
ಇದು ಕೌಂಟರ್ ಟಾಪ್ ಕೂಡ ಕ್ವಾರ್ಟ್ಸ್ ಇದೆ. ಇಲ್ಲ ಸರ್, it's a fixed. ಹೌದು.
ಓಕೆ.
ಸೊ ನೀವು ಹಾಗೆ ಕೇಳಿದ್ರಲ್ಲ ಐಲ್ಯಾಂಡ್ ಕಾನ್ಸೆಪ್ಟಲ್ಲಿ ಇಲ್ಲಿ ಚಿಮ್ನಿ ಮತ್ತು ಹಾಬ್ ಹಾಕೋತೀವಿ. ಇಲ್ಲಿ ಇವಾಗ ಇದನ್ನು ನಾವು ಬ್ರೇಕ್ಫಾಸ್ಟ್ ಕೌಂಟರ್ ಥರ ಅಥವಾ ಡೈನಿಂಗ್ ಟೇಬಲ್ ಥರ, ಚಾಪಿಂಗು ಎಲ್ಲ ಥರ ಯೂಸ್ ಮಾಡ್ಕೋತೀವಿ ಇದನ್ನು.
ಈಗ ಐಲ್ಯಾಂಡ್ ಕಿಚನ್ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ ಅಲ್ವಾ?
ಹೌದು.
ಬಟ್ ನಾನು ಕೇಳೋದು, ಐಲ್ಯಾಂಡ್ ಕಿಚನ್ ಮಾಡಬೇಕು ಅಂತಂದರೆ ಮಿನಿಮಮ್ ಎಷ್ಟು ಸ್ಪೇಸ್ ಬೇಕು ಅಂತ?
ಹ್ಞೂ ಹ್ಞೂ ಸರ್, ಸ್ವಲ್ಪ ದೊಡ್ಡದೇ ಬೇಕು, ಒಂದು 15 by 12 ಇರಬೇಕು.
ಆ ಥರ ಇರಬೇಕು ಮಿನಿಮಮ್.
ಹೌದು. ಅಂದರೆ ಏನಾಗುತ್ತೆ ಗೊತ್ತಾ, ಈಗ ನಾನು ಮಾಡಿಬಿಡ್ತೀನಿ, ಇದನ್ನು ತುಂಬ ಚಿಕ್ಕ ಮಾಡೋದು ಚೆನ್ನಾಗಿ ಕಾಣೋದು, ಇದು ಸ್ವಲ್ಪ ದೊಡ್ಡದಿರಬೇಕು. ಆಮೇಲೆ ನನಗೆ ಓಡಾಡೋದಕ್ಕೆ ಜಾಗ ಇರಬೇಕು. ಇಲ್ಲಿ ನೋಡಿ, ಓಡಾಡೋದಕ್ಕೆ ಒಂಥರ ನಿಮಗೆ 4 ಫೀಟ್ 3 ಫೀಟ್ ಥರ ಜಾಗ ಇದೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಅವಾಗ ಸ್ಪೇಷಿಯಸ್ ಆಗಿರುತ್ತೆ, ಓಡಾಡೋಕ್ಕೇನು ಹಿಂಸೆ ಆಗಲ್ಲ. ಇದನ್ನು ಮಾಡಿ ಅಲ್ಲಿ ಓಡಾಡೋಕ್ಕೂ 1 ಫೀಟ್ 1.5 ಫೀಟ್ ಜಾಗ ಸಿಕ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ಕಂಪ್ಲೀಟ್ ಕಿಚನ್ ಬಗ್ಗೆ ಮಾತಾಡಿದ್ರೆ it's U shape kitchen. ಈ ಪರ್ಟಿಕ್ಯುಲರ್ ಮನೇಲಿ ಇದು 19 by 13 measurement ಇದೆ ಸರ್.
19 by 13.
19 by 13 ಇದೆ. ಸೊ ಅಲ್ಲಿಂದ ಮಾತಾಡಿದ್ರೆ ಯುಟಿಲಿಟಿ ಡೋರ್ ಮೇಲ್ಗಡೆ complete U shape loft, wall unit and base unit ಇದೆ. ಆ್ಯಂಡ್ ಇಲ್ಲಿ ನಾನು ಸ್ವಲ್ಪ ಜಾಗ ಒಂದು ಸ್ವಲ್ಪ ಕೌಂಟರ್ ಟಾಪ್ನ ಸ್ವಲ್ಪ ಹೈ ಲೆವೆಲ್ ಮಾಡಿಬಿಟ್ಟು ಅಲ್ಲಿ ನೀವು ಕುಕಿಂಗ್ ಆದಮೇಲೆ ಅಲ್ಲಿ ಇಡ್ಬೋದು. ಅದಾದಮೇಲೆ ನಿಮಗೆ ಮೈಕ್ರೋ ಓವನ್ ಅಂದರೆ ಟಾಲ್ ಯೂನಿಟ್ ಮತ್ತು ಪ್ಯಾಂಟ್ ಯೂನಿಟ್ ಇದೆ.
Tall unit ಇದೆ.
ಆ್ಯಂಡ್ ಕಂಪ್ಲೀಟಾಗಿ ಫ್ರಿಜ್ ಸ್ಪೇಸ್ ಇದೆ, ಅಂದರೆ ಡಬಲ್ ಡೋರ್ ಫ್ರಿಜ್ ಸ್ಪೇಸ್ ಇದೆ. ಸೊ ಆ್ಯಸ್ ಯೂಶುವಲ್ ಎಲ್ಲ ಕಡೆ ಇರೋ ಥರನೇ ನಿಮಗೆ ಹಾಬ್ ಕೆಳಗಡೆ 3 layer tandem box, 2 bottle ಆಮೇಲೆ ಬಾಟಲ್ ಪುಲ್ ಔಟ್ ಇರುತ್ತೆ ಒಂದು, ಆಮೇಲೆ ಕಾರ್ನರ್ ಶೆಲ್ಫ್ಸ್ ಇದೆ. ಆ್ಯಂಡ್ ಇಲ್ಲಿ ತುಂಬ ಕಡೆ ನಾವು 2 ಲೇಯರ್ ಟ್ಯಾಂಡಮ್ ಬಾಕ್ಸ್ನ ಮತ್ತೆ ಮತ್ತೆ ಕೊಟ್ಟಿದ್ದೀವಿ, ಯಾಕಂದರೆ ಪ್ಲೇಟ್ಸ್ಗಳು, ಊಟದ ಪ್ಲೇಟ್ಸ್ಗಳು, ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಟ್ಕೊಳ್ಳೋಕ್ಕೆ ಜಾಗ ಆಗುತ್ತೆ. ಆ್ಯಂಡ್ ಚಿಮ್ನಿ, ನಾನು ಮುಂಚೆನೇ ಹೇಳ್ತೀನಲ್ಲ ಸರ್ ಎಲ್ಲ ವೀಡಿಯೋದಲ್ಲೂ, ಚಿಮ್ನಿ ಮತ್ತು ಹಾಬ್ಗೆ ಏನಾಗುತ್ತೆ ಅಂದರೆ ನಾವು ಅದ್ರ ಮೆಷರ್ಮೆಂಟ್ ಅಂದರೆ ಕ್ಲೈಂಟ್ ಯಾವುದನ್ನ ಪರ್ಚೇಸ್ ಮಾಡ್ತಾರೋ ಅದ್ರ ಪ್ರಕಾರ ಮೆಷರ್ಮೆಂಟಿಗೆ ಜಾಗ ಬಿಡ್ತೀವಿ. ಆ್ಯಂಡ್ ಕೆಲವೊಂದು ಗ್ಲಾಸ್ ಶಟರ್ಸ್ ಇದೆ ಆ್ಯಂಡ್ ಓಪನ್ ಶೆಲ್ಫ್ಸ್ ಕೂಡ ಇದೆ. As it's a huge kitchen, ನಮಗೆ ಸ್ಟೋರೇಜ್ ಎನಫ್ ಇದೆ. ಅದರಿಂದ ಅಲ್ಲಿ ಡಿಸ್ಪ್ಲೇ ಯೂನಿಟ್ ಥರ ಆ್ಯಕ್ಟ್ ಮಾಡ್ಕೊಂಡಿದೆ, ಅದು ಆ್ಯಕ್ಟ್ ಆಗಿದೆ ಅದು. ಆ್ಯಂಡ್ ಹೈಡ್ರಾಲಿಕ್ ಲಿಫ್ಟ್ ಅಪ್ಸ್ ಇದೆ. ಸಿನಲ್ಲಿ ನೋಡ್ತಾ ಇದ್ರಲ್ಲ, 3 ಫೀಟ್ ಹೈಡ್ರಾಲಿಕ್ ಲಿಫ್ಟ್ ಅಪ್ಸ್ ಇದೆ. ಆ್ಯಂಡ್ ಇಲ್ಲಿ ಫಾಲ್ ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ ಏನು ಮಾಡಿದ್ವಿ ಅಂದರೆ ಸೇಮ್ ವುಡ್ ಕಲರ್ನ ಯೂಸ್ ಮಾಡ್ಕೊಂಡು ಫಾಲ್ ಸೀಲಿಂಗ್ ಮಾಡಿದ್ದೀವಿ Sir.
ಅದು ವುಡ್ಡ POPನಾ? Wood. Okay.
Wood ಅದಕ್ಕೆ ಹ್ಯಾಂಗಿಂಗ್ ಲೈಟ್ ಹಾಕಿರೋದ್ರಿಂದ ಈ ಪರ್ಟಿಕ್ಯುಲರ್ ಏರಿಯಾ ಹೈಲೈಟ್ ಆಗ್ತಿದೆ.
ಹ್ಞೂ
ಆ್ಯಂಡ್ ಇಲ್ಲಿ ಡಿಶ್ ವಾಷರ್ ಕೂಡ ಇಟ್ಟಿದ್ದೀವಿ. ಆ್ಯಂಡ್ ವಾಲ್ ಯೂನಿಟ್ ನೀವು ನೋಡ್ತಾ ಇದ್ರೆ ಅಲ್ಲಿ ಅಕ್ವಾಗಾರ್ಡ್ ಇದೆ, ಬಟ್ ಅದನ್ನು ಅಂದರೆ ವಿಸಿಬಲ್ ಕಾಣಿಸ್ತಾ ಇಲ್ಲ, ಅದನ್ನ ಹಿಡನ್ ಮಾಡಿಬಿಟ್ಟಿದ್ದೀವಿ ಡೋರ್ ಕೊಟ್ಬಿಟ್ಟು.
ಹ್ಞೂ
So there are so many things, ಎಲ್ಲದೂ ಇಲ್ಲಿ ನಿಮಗೆ ಆಕ್ಯುಪೈ ಆಗಿದೆ. ಅಂದರೆ ಎಲ್ಲದೂ ನಿಮ್ಮ ಯೂಸೇಜ್, ಡೈಲಿ ಯೂಸೇಜ್ಗೆ ಏನೇನು ಬೇಕೋ ಎಲ್ಲ ಈ ಕಿಚನಲ್ಲಿ ಇದೆ ಸರ್.
ಇಲ್ಲ, ಸ್ಟೋರೇಜ್ ಅಂತೂ ಸಿಕ್ಕಾಪಟ್ಟೆ ಹೆವಿ ಇದೆ. ಅದರಲ್ಲಂತೂ ಆ ಕಲರ್ ಥೀಮ್ ಇರ್ಬೋದು, ಅದಂತೂ ಎಕ್ಸಲೆಂಟು, ಮಾತಾಡೋಂಗೆ ಇಲ್ಲ.
ಹ್ಞೂ ಹ್ಞೂ ಕರೆಕ್ಟ್ ಸರ್, ಗ್ರೇ ಇನ್ನೂ ಹೈಲೈಟ್ ಆಗ್ತದೆ.
ಅದರಲ್ಲಂತೂ ಅಕ್ರಾಲಿಕ್ ಆಗಿರೋದ್ರಿಂದ ಇನ್ನೂ ಹೈಲೈಟ್ ಆಗುತ್ತೆ, ಇನ್ನೂ ಪ್ರೀಮಿಯಮ್ ಕಾಣ್ತಾ ಇದೆ ಕಿಚನ್ನು.
Yes yes yes
ಬಟ್ ಒಂದು ಕ್ವಶನ್ ಏನು ಗೊತ್ತಾ ಮೇಡಮ್, ಈಗ ಇವರು ಗೊತ್ತಿಲ್ಲ ನಿಮ್ಗೆ ಹೊಸ ಫ್ರಿಜ್ ತೊಗೊಂಡಿದ್ದಾರೋ ಅಥವಾ ಅವ್ರ ಹತ್ರ ಮೊದಲಿದ್ದಿದ್ದು ಫ್ರಿಜ್ಜೋ ಗೊತ್ತಿಲ್ಲ.
yes sir. ಹ್ಞೂ ಹ್ಞೂ ಹ್ಞೂ
ಈಗ ಕೆಲವರು ಫ್ರಿಜ್ ಇರುತ್ತೆ ಅವ್ರ ಹತ್ರ, ಅವರು ಅಗೇನ್ ಇನ್ವೆಸ್ಟ್ ಮಾಡೋದು ಬೇಕಾಗಲ್ಲ.
ಹ್ಞೂ ಹೌದು,
ಬಟ್ ಅಂಥವ್ರು ನಿಮಗೆ ಮೊದಲೇ ಆ ಒಂದು ಫ್ರಿಜ್ಜು ಅಳತೆ ಸೈಜ್ ಹೇಳಿದ್ರೆ ಅದಕ್ಕೆ ತಕ್ಕಂಗೆ ನೀವು ಈ ರೀತಿ ಡಿಸೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ
ಅದರ್ವೈಸು ಹೊಸದವ್ರು ತೊಗೊಳ್ತಾರೆ ಅಂದರೆ ಮೊದಲೇ ಮಾಡಲ್ ಸೆಲೆಕ್ಟ್ ಮಾಡಿಕೊಂಡ್ರೆ ಇಂಟೀರಿಯರ್ ಡಿಸೈನ್ ಆಗೋ ಟೈಮಲ್ಲಿ ಅದು ಕರೆಕ್ಟಾಗಿ ಒಂದು ಫ್ರೇಮ್ ಕೊಟ್ಟು ಒಂದು ಹೈಟು ವೆಯ್ಟು ಎಲ್ಲ ನೀಟಾಗಿ ಮಾಡ್ಬೋದು ವೀಕ್ಷಕರೇ.
ಹೌದು,
ಅದನ್ನು ನೀವು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಂಡ್ರೆ ಈ ರೀತಿ ಅಡುಗೆ ಮನೆ ಅಂದನ ಮತ್ತಷ್ಟು ಹೆಚ್ಚಿಸ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಫ್ರಿಜ್ ಮುಂದೆ ಬರುತ್ತೆ ಅಥವಾ ಡಿಸೈನ್ಗೆ ಮ್ಯಾಚ್ ಆಗಲ್ಲ, ಆ ಥರ ಎಲ್ಲ ಆಗುತ್ತೆ.
Exactly sir. So ಇದಿಷ್ಟು ಕಿಚನ್ ಬಗ್ಗೆ. ಡೈನಿಂಗ್ ನೋಡೋಣ ಬನ್ನಿ ಇವಾಗ.
ಎಸ್, ಡೈನಿಂಗ್ ಅಂತೂ ಒಂಥರ ರಾಜರ ಔತಣಕೂಟ ಮಾಡ್ತಾರಲ್ಲ, ಆ ಲೆವೆಲ್ಗಿದೆ.
ಹ್ಞೂ ಹ್ಞೂ
ಬನ್ನಿ ನೋಡೋಣ.
ಎಸ್.
ಏನು ಮೇಡಮ್, ಈ ಡೈನಿಂಗ್ ಟೇಬಲ್ಲು, ಅದರಿಂದ ಇರ್ತಕ್ಕಂಥ ಲೈಟು, ಏನೋ ಒಂಥರ ಫುಲ್ ಕಂಪ್ಲೀಟು ಅಡಿಯಿಂದ ಮುಡಿವರೆಗೂ, ಅದು ಆ ಕಡೆಯಿಂದ ಈ ಕಡೆವರೆಗೂ ಕಂಪ್ಲೀಟಾಗಿ ಏನು ಚಾರ್ಕೋಲ್ ಶೀಟ್ ಹಾಕ್ಬಿಟ್ಟಿದ್ದೀರಾ.
ಹ್ಞೂ ಎಕ್ಸಾಕ್ಟ್ಲಿ. ಹಾಂ,
ಆ ಥರ ಚಾರ್ಕೋಲ್ ಶೀಟು ನಾನು ಇದೇ ಫಸ್ಟ್ ನೋಡಿದ್ದು.
ಯಾ.
ಹಾಂ
ಸೊ ಇದು ಡೈನಿಂಗಲ್ಲಿ ಒಂಥರ ನಿಮಗೆ ಒಂಥರ ಈ ಥರ ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಯಾವ ಥರ ಮಾಡ್ತೀವಿ ಆ ಥರ ಡಿಸೈನ್ ಇದು. ಏನು ಮಾಡಿದೀವಿ ಅಂದರೆ ಅಗೇನ್ ಲೂವರ್ಸ್ TV ಯೂನಿಟಲ್ಲಿ ಏನಿತ್ತಲ್ಲ ಅದು ಸರ್, ಅದ್ರ ಮಧ್ಯೆ profile lights, mirror and the charcoal sheet till the ಸೀಲಿಂಗಲ್ಲಿ till end ತನಕ ಹೋಗಿದೆ.
ಹ್ಞೂ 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 mirror ಎಂಡ್ ತನಕ ಹೋಗಿದೆ ಅಲ್ಲ.
Exactly. And the peripheral design ಇದೆ, ಅಲ್ಲೊಂದೆರಡು ಪ್ರೊಫೈಲ್ ಲೈಟ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಸೊ ಅಂದರೆ ಇಲ್ಲಿ ಹೆಂಗಂದರೆ ತುಂಬ ಇದಾಗ್ತಿದೆ ಸರ್, ಇದು ಪ್ರೀಮಿಯಮ್ ಆಗಿ ಹೈಲೈಟ್ ಆಗ್ತಾ ಇದೆ.
ಪ್ರೀಮಿಯಮ್ ಏನು? ಹೌದು, ಯಾಕೆಂದರೆ ನೀವು ಡೈನಿಂಗ್ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಫ್ರೇಮನ್ನು ರೆಡಿ ಮಾಡ್ದಂಗಿದೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಅದರಲ್ಲಂತೂ ಫ್ಯಾನ್ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ. ಮೊದಲು 3 ಬರ್ತಾಯಿತ್ತು ರೆಕ್ಕೆ, ಈಗ 6 ರೆಕ್ಕೆ ಬರ್ತಾಯಿದೆ.
ಇವಾಗ ಆರು ಎಸ್.
ಹಾಂ ನೋಡಿ.
ಸೊ ಆ್ಯಂಡ್ ಇನ್ನು the main part of the dining, so crockery cum bar unit.
ಹ್ಞೂ Crockery cum bar unit ನೀವು ಹೇಳ್ತಾ ಇದ್ರಿ, ಬಟ್ ಇದೇ ಫಸ್ಟ್ ಟೈಮು ನಾವೊಂದು ಬಾರ್ ಯೂನಿಟ್ನ ನೀಟಾಗಿ ಹಾಂ ನೋಡ್ತಾ ಇರೋದು.
Exactly. ಹ್ಞೂ ಅಂದರೆ ಹೌದು, ಡೆಡಿಕೇಟೆಡ್ ಬಾರ್ ಯೂನಿಟ್. Exactly sir. ಇಲ್ಲೇನು ಕೊಟ್ಟಿದ್ದೀವಿ ಅಂದರೆ again the base unit, counter top quartz ಇದೆ ಆ್ಯಂಡ್ ಒಂದಿಷ್ಟು ಗ್ಲಾಸ್ ಅಲ್ಲಿ ಪ್ರೊಫೈಲ್ ಶಟರ್ಸ್ ಕೊಟ್ಟಿರೋದು.
ಹ್ಞೂ ಸೂಪರ್.
ಅದ್ರ ಒಳಗಡೆ ನೀವೇನೇ ಇಟ್ರು ಅಂದರೆ ಈಗ wine glasses and the drinks glasses ಎಲ್ಲದೂ ಡಿಸ್ಪ್ಲೇ ಆಗುತ್ತೆ. ಆ್ಯಂಡ್ ಒಂದು
ಬಟ್ ಈ ಮಿರರ್ ಅಂತೂ ಸಖತ್ತಾಗಿದೆಯಲ್ಲ ಮೇಡಮ್, ಬ್ಲ್ಯಾಕ್ ಕಲರ್ನು ಇದೇ ಫಸ್ಟ್ ನೋಡ್ತಾ ಇರೋದು.
ಬ್ರಾನ್ಸ್ ಸರ್. ಇಲ್ಲ, ನೀವು ತುಂಬ ಕಡೆ ನೋಡಿದ್ದೀರಾ ಕಲರ್.
ಅಲ್ಲ ನೋಡಿದ್ದೀನಿ, ಬಟ್ ಈ ಕಲರ್ ನೋಡಿಲ್ಲ.
ಹಾಂ, ಬ್ರಾನ್ಸ್, ಇದು ಬ್ರಾನ್ಸ್ ಮಿರರಲ್ಲಿ ಇದು ಬ್ಲ್ಯಾಕ್ ಕಲರು.
ಎಷ್ಟು ಥರ ಕಲರ್ ಬರುತ್ತೆ ಈ ಥರ?
So black, metal, rose gold, gold and clear mirror ಇದೆಲ್ಲ ಬರುತ್ತೆ.
Rose gold.
ಆ್ಯಂಡ್ ಕಂಪ್ಲೀಟ್ ಒಂದು ಪ್ರೊಫೈಲ್ ಡೋರ್ ಕೊಟ್ಟಿದ್ದು, ಒಳಗಡೆ ಡಿಸ್ಪ್ಲೇ ಯೂನಿಟ್ ಥರ ಇದೆ, ಅಲ್ಲಿ ಬಾಟಲ್ಸ್ನ ಸ್ಟೋರ್ ಮಾಡ್ಕೊಂಡಿದ್ದಾರೆ.
ಡೋರ್ ತೆಗೆದು ತೋರಿಸ್ಬೋದು, ಮಿಕ್ಕಿದ್ದೇನು ತೆಗೆದು ತೋರ್ಸೋಕ್ಕಾಗಲ್ಲ ವೀಕ್ಷಕರೇ, ಯಾಕಂದರೆ ಮನೆ ಮಾಲೀಕರದು, ನಮ್ಮದಂತೂ ಅಲ್ಲ. ನೋಡಷ್ಟೇ ಖುಷಿ ಪಡಬೇಕು, ನೀವು ನೋಡಿ ಖುಷಿ ಪಡಿ. ಹಾಂ, ಸೂಪರಾಗಿ ಬಾರ್ ಕೌಂಟ್ರನ್ನ ಮಾಡಿಸಿರೋದಲ್ಲ, ಅದನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ, ಅದು ಬಹಳ ಮುಖ್ಯ ಆಗುತ್ತೆ.
ಎಕ್ಸಾಕ್ಟ್ಲಿ.
ಇದು ಬಂದು ಗ್ಲಾಸು, ಹಾಗೆ ಅಲ್ಯೂಮಿನಿಯಂ ಫ್ರೇಮ್ ಜೊತೆಗೆ ಜಿ ಪ್ರೊಫೈಲ್ ಕೊಟ್ಟಿರ್ತಕ್ಕಂಥದ್ದು. ಇದು ಕ್ವಾಟ್ಸಾ? ಇದು ಕ್ವಾಟ್ಸು.
ಹೌದು ಸರ್, ಕ್ವಾರ್ಟ್ಸ್. ಆ್ಯಂಡ್ ಒಂದಿಷ್ಟು ಓಪನ್ ಶೆಲ್ಫ್, ಅಲ್ಲೂ ಕೂಡ ನೀವು ಬಾಟಲ್ಸ್ ಇಟ್ಕೊಬೋದು.
ಎಸ್, ಇಲ್ಲಿ ಬಂದು ಸಖತ್ತಾಗಿದೆ ಶೆಲ್ಫು.
ಓಕೆ, ಹಿಂಗೆ ಹಿಂಗೆ ಬಾಟಲ್ಸ್ನ ಇಟ್ಕೋಬೋದು.
ಯಾ, ಬಾಟ್ಲು ಇಡೋದಕ್ಕೆ ಬೇಕಾದಷ್ಟು ಅವಕಾಶ ಆಯಿತು. ಅಲ್ಲೇನಾದ್ರು ನೀವು ಇಂಟು ಕೊಟ್ಬಿಟ್ಟಿದ್ರೆ ಮಾಮೂಲಿ ನೀವು ಬಾಟ್ಲ್ ಯೂನಿಟೇ ಮಾಡ್ತಿರಲ್ಲ ಇಡೋದಕ್ಕೆ, ಆ ಥರ ಇನ್ನೂ ಡಬಲ್ ಡಬಲ್ ಬಾಟ್ಲ್ ಇಡ್ಬೋದು, ಅಷ್ಟು ಚೆನ್ನಾಗಿದೆ.
ಹೌದು
ಎಕ್ಸಲೆಂಟ್. ಇನ್ನೇನು ಮಾತಾಡೋಂಗಿಲ್ಲ ಇಲ್ಲಿ, ಯಾಕೆಂದರೆ ಕಂಪ್ಲೀಟಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಫ್ಲೋರ್ ಟು ಸೀಲಿಂಗ್ ಎಲ್ಲ ಒಂದೇ ಡಿಸೈನ್ ಮಾಡಿಬಿಟ್ಟಿದ್ದೀರಾ.
ಹೌದು ಸರ್.
ಹಾಂ ಹ್ಞೂ
ಇದಿಷ್ಟು ಡೈನಿಂಗ್ ಬಗ್ಗೆ ಸರ್. ನೆಕ್ಸ್ಟ್ ನಮ್ಮ ರೈಟ್ ಸೈಡಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ, ಅದನ್ನು ನೋಡಿಕೊಂಡು ಆಮೇಲೆ ಒಂದು ಸಿಂಕ್ ಯೂನಿಟ್ ಇದೆ, ಅದನ್ನ ನೋಡೋಣ ಸರ್.
Yes Please.
okay. So ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿದ್ದೀವಿ. ಇದು ಪರ್ಟಿಕ್ಯುಲರ್ ಆಗಿ mellow rose colour and white ಥೀಮಲ್ಲಿದೆ. So basically ಇಲ್ಲಿ ನಾನು ಫಸ್ಟು ಬೆಡ್ ಬ್ಯಾಕ್ವರ್ಡ್ ಡಿಸೈನಿಂದ ಮಾತಾಡ್ತೀನಿ. ಇದು ಒಂಥರ ಆರ್ಚ್ ಶೇಪ್ ಕುಷನ್ ಕೊಟ್ಟಿದ್ದೀವಿ ಆ್ಯಂಡ್ ಹಿಂದೆ ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್ ಯೂಸ್ ಮಾಡಿರೋದು ಆ್ಯಂಡ್ ಆರ್ಟಿಫಿಷಿಯಲ್ ಲೂವರ್ಸ್ ಆ್ಯಂಡ್ ಒಂದು ಎಕ್ಸ್ಪೋಸ್ ಕೊಟ್ಟಿದ್ದೀವಿ CNCಲಿ. ಅದ್ರ ಒಳಗಡೆ ಲೈಟ್ ಹಾಕಿರೋದ್ರಿಂದ ಈ ಬ್ಯಾಕ್ ವಾಲ್ ಡಿಸೈನ್ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ ಆ್ಯಂಡ್ ಆಲ್ಮೋಸ್ಟ್ ಕರ್ವ್ ಶೇಪ್ಸ್ ಎಲ್ಲ ಇದೆ. ಆ್ಯಂಡ್ ಸೀಲಿಂಗಲ್ಲಿ ಕೂಡ ಅದೇ ಸೇಮ್ ಪ್ಯಾಟರ್ನ್ ಯೂಸ್ ಆಗಿದೆ. ಆ್ಯಂಡ್ ಇದು customise cot king size. So lift ಮಾಡಿದ್ರೆ ಒಳಗಡೆ ನಿಮಗೆ ಹೈಡ್ರಾಲಿಕ್ ಇರುತ್ತೆ ಆ್ಯಂಡ್ ಆ ಕಡೆ ಈ ಕಡೆ side table and hinged wardrobe ಇದೆ. ಹಿಂಜ್ಡ್ ವಾರ್ಡ್ರೋಬ್ ಏನು ಕೊಟ್ಟಿದ್ರೆ ಇದು ಎನಿವೇಸ್ ನಿಮಗೆ ಸ್ಪೇಷಿಯಸ್ ತುಂಬ ಇರೋದ್ರಿಂದ ಸ್ಲೈಡಿಂಗ್ ಹೋಗೋ ಅವಶ್ಯಕತೆ ಇಲ್ಲ. Two door hinged wardrobe, window ಬಂದಿರೋದ್ರಿಂದ ವಿಂಡೋ ಸೀಟರ್ ಕೊಟ್ಟಿದ್ದೀವಿ ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ.
ಸೊ ಇಲ್ಲಿ ವಿಂಡೋ ಸೀಟರ್ ಹಿಂದೆ ಕೆಳಗಡೆ ಕೂಡ ಸ್ಟೋರೇಜ್ ಕೊಟ್ಟಿರೋದ್ರಿಂದ ಅದು ಕೂಡ ನಿಮಗೆ ಸ್ಟೋರೇಜ್ ಥರ ಆ್ಯಕ್ಟ್ ಆಗುತ್ತೆ. ಆ್ಯಂಡ್ ಇಲ್ಲೊಂದು ಡೆಡಿಕೇಟೆಡ್ ಡ್ರೆಸ್ಸಿಂಗ್ ಯೂನಿಟ್ ಇದೆ, ಅಂದರೆ ವಿತ್ ಮಿರರ್ ಆ್ಯಂಡ್ ಲೂವರ್ಸ್ ಇದೆ. ಇಲ್ಲೊಂದು ವಾಕಿಂಗ್ ಕ್ಲಾಸೆಟ್ ಇರೋದ್ರಿಂದ ಇಲ್ಲೇನು ಸ್ಟೋರೇಜ್ ಕೊಟ್ಟಿಲ್ಲ, ಜಸ್ಟ್ ಕಂಪ್ಲೀಟ್ ಮಿರರ್ ಕೊಟ್ಟಿರೋದು. ಆಸ್ ಗರ್ಲ್ಸ್ ನಿಮಗೆ ಸ್ಯಾರೀಸ್ ಉಟ್ಕೊಂಡಾಗ, ಡ್ರೆಸ್ ಹಾಕೊಂಡಾಗ ಫುಲ್ ಲೆಂತಲ್ಲಿ ನೋಡ್ಕೋಬೋದು. ಆ್ಯಂಡ್ ಒಂದು TV unit ಕೂಡ ಇದೆ. ಆಸ್ ಆಫ್ now ಅವ್ರು TV ಹಾಕೊಂಡಿಲ್ಲ, ಬಟ್ ಇನ್ the future ಅವರು TV ಯೂನಿಟ್ನ ಯೂಸ್ ಮಾಡ್ಕೊತಾರೆ. ಅದೇ ಸೇಮ್ TV unit ಕಂಟಿನ್ಯೂಟಿಯಲ್ಲಿ ಮೈನ್ ಡೋರ್ ಬರುತ್ತಲ್ಲ, ಅಂದರೆ ರೂಮ್ದು ಡೋರ್ ಬರುತ್ತಲ್ಲ, ಅದ್ರ ಮೇಲ್ಗಡೆ ಕೂಡ ಆರ್ಟಿಫಿಷಿಯಲ್ ಲೂವರ್ಸ್ನ ಹಾಕ್ಬಿಟ್ಟು ಕವರ್ ಮಾಡಿದ್ದೀವಿ. ಆ್ಯಸ್ ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ ಇಲ್ಲಿ ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಏನಿದೆ ಅದೇ ಥರ ನಿಮಗೆ ಸೀಲಿಂಗ್ ಡಿಸೈನ್ಸ್ ಕೂಡ ರನ್ ಆಗಿದೆ. ಸೊ ಇದಿಷ್ಟು ಈ ರೂಮಲ್ಲಿ. ಆ್ಯಂಡ್ ಇನ್ನು ಇದೇ ರೂಮಲ್ಲಿ ಇನ್ನೊಂದು ವಾಕಿನ್ ಕ್ಲಾಸೆಟ್ ಇದೆ, ಅದೊಂದು ನೋಡೋಣ. ಸೊ ವಾಕಿನ್ ಕ್ಲಾಸೆಟಿಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಇದನ್ನು ಅಂದರೆ ನಿಮಗೆ ಎಂಟ್ರೆನ್ಸ್ ಬರುತ್ತಲ್ಲ, ಅದನ್ನು ಕೂಡ ಪ್ಯಾನ್ಲಿಂಗ್ ಮಾಡಿರೋದು. ಪ್ಯಾನ್ಲಿಂಗ್ ಮಾಡಿ ಎಂಟ್ರಿ ಇದೆ. ಇಲ್ಲಿ walk in closet with washroom ಇದೆ. ವಾಶ್ರೂಮಿಂದ ಬಂದ ತಕ್ಷಣ ಇಲ್ಲಿ ನಿಮಗೆ ಡ್ರೆಸ್ಸಸ್ ಎಲ್ಲ ಇಲ್ಲೇ ಅವೈಲೇಬಲ್ ಇರುತ್ತೆ. And complete full length mirror with storage ಇದೆ. ಸೊ ಏನಂಗಂದರೆ ತುಂಬ ಪ್ರೈವೇಸಿ ಇರುತ್ತೆ. ಇಲ್ಲೇ ರೆಡಿ ಆಗಿಬಿಟ್ಟು ಬಂದ್ಬಿಡ್ಬೋದು. ಫ್ರೆಶ್ ಅಪ್ ಆಗಿ ಬಂದ ತಕ್ಷಣನೇ ಇಮಿಡಿಯೇಟಾಗಿ ಇಲ್ಲೇ ರೆಡಿಯಾಗಿ ನೀವು ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಸೀಲಿಂಗಲ್ಲಿ ಕೂಡ ಒಂದೆರಡು ಲೈಟ್ಸ್ ಕೊಟ್ಟಿರೋದ್ರಿಂದ ಡ್ರೆಸ್ಅಪ್ ಆಗೋದಕ್ಕೆ ಕೂಡ ತುಂಬ ಈಸಿ ಆಗುತ್ತೆ. ಇದಿಷ್ಟು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಒಂದು ಡೈನಿಂಗಲ್ಲಿ ಒಂದು ಸಿಂಕ್ ಯೂನಿಟ್ ಇದೆ, ಅದನ್ನ ನೋಡಿಕೊಂಡು ಕಿಡ್ಸ್ ಬೆಡ್ರೂಮ್ ನೋಡೋಣ. ಸೊ ನಾವಿವಾಗ ಲಿವಿಂಗ್ ಸಿಂಕ್ ಯೂನಿಟ್ ನೋಡ್ತಾ ಇದ್ದೀವಿ. ಎಸ್ ಗಿರೀಶ್ ಸರ್.
ಮೇಡಮ್, ಆವಾಗಿಂದ ಪಾತ್ರೆ ತುಂಬಿಸ್ತಾನೆ ಇದ್ದೀನಿ, ತುಂಬ್ತಾನೆ ಇಲ್ವಲ್ಲ ಮೇಡಮ್?
ಪಾತ್ರೆ ಅಲ್ಲ ಸರ್, ಅದು ಸಿಂಕ್ ಯೂನಿಟ್.
ಸಿಂಕ್ ಯೂನಿಟಾ?
Yes.
ಒಳ್ಳೆ ಪಾತ್ರೆ ಇದ್ದಾಗಿದೆಯಲ್ಲ ಮೇಡಮ್.
ಯಾ, ಸೊ ಇದು ಲಿವಿಂಗ್ ಸಿಂಕ್ ಯೂನಿಟ್.
ಹಾಂ,
ಬೇಸಿಕಲಿ ಇಲ್ಲೇ ಡೈನಿಂಗ್ ಟೇಬಲ್ ಇರೋದ್ರಿಂದ, ಬಾರ್ ಕೌಂಟರ್ ಇರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಎಂಟ್ರಿ ಆಗೋದಕ್ಕೆ ಪ್ಯಾನ್ಲಿಂಗ್ ಮಾಡಿದ್ದೀವಿ. ನೀವು ಇಲ್ಲೆಲ್ಲೇ ಎಂಟ್ರೆನ್ಸ್ ನೋಡ್ತಾ ಇದ್ರು ಎಲ್ಲ ಕಡೆ ಪ್ಯಾನ್ಲಿಂಗ್ ಮಾಡಿದ್ದೀವಿ ವುಡ್ ಕಲರ್ ಯೂಸ್ ಮಾಡಿಕೊಂಡು. ಆ್ಯಂಡ್ ಇಲ್ಲಿ ಸಿಂಕ್ ಯೂನಿಟ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ಸಿಂಕ್ ಕೆಳಗಡೆ ಸ್ಟೋರೇಜ್ ಇದೆ. ಆ್ಯಂಡ್ ನಿಮಗೆ ಒಂದು ಚೆನ್ನಾಗಿರೋ ಟೈಲ್ಸ್ ಹಾಕೊಂಡಿದ್ದೀವಿ. ಆ್ಯಂಡ್ ಸೆನ್ಸರ್ ಮಿರರ್ ಇದೆ.
ಒಳ್ಳೆ ಮಿರರ್ ಇದೆ. ಹೌದು, ಮೂರು ಥರ ಲೈಟ್ ಬರುತ್ತೆ.
ಎಕ್ಸಾಕ್ಟ್ಲಿ.
ಮೇಡಮ್, ಈ ಮಿರರಿಂದ ಇದೆಯಲ್ಲ, ಒಳ್ಳೆ ವಾಲ್ಪೇಪರ್ ಥರ ಇದೆ, ಬಟ್ ನೋಡೋದಕ್ಕೆ ಟೈಲ್ಸು.
ಸರ್, ಆ್ಯಕ್ಚುಲಿ ಇದು ಟೈಲ್ಸ್ ಸರ್.
ಓಕೆ, ಅಲ್ಲ ತುಂಬ ಚೆನ್ನಾಗಿದೆ.
ಓಕೆ, ಸೊ ಇವಾಗ ತುಂಬ ಡಿಸೈನರ್,
ಒಂದು ಟೈಲ್ಸ್ ಇದೆ, ಫಸ್ಟ್ ನೋಡಿದ್ದು ಈ ಥರ ಒಂದು ಕಲರ್ ಕಾಂಬಿನೇಷನಲ್ಲಿ.
ಎಕ್ಸಾಕ್ಟ್ಲಿ, ತುಂಬ ನಿಮಗೆ ಡಿಸೈನರ್ ಟೈಲ್ಸ್ಗಳು ಇವಾಗ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ
ಓಕೆ, ಎಸ್, ಇದಿಷ್ಟು ಲಿವಿಂಗ್ ಸಿಂಕ್ ಯೂನಿಟ್ ಬಗ್ಗೆ. ಬನ್ನಿ ಇವಾಗ ಕಿಡ್ಸ್ ಬೆಡ್ರೂಮ್ ನೋಡೋಣ. ಸೊ ಇದು ಕಿಡ್ಸ್ ಬೆಡ್ರೂಮ್ ಅಂತ ಅಂದರೆ ಆ್ಯಕ್ಚುಲಿ it's adult room. ಅವರು ಇವಾಗ ವರ್ಕ್ ಮಾಡ್ತಿದ್ದಾರೆ. ಸೊ ಬೇಸಿಕಲಿ ಈ ಮನೆ ಹೆಂಗಾಗಿದೆ ಅಂದರೆ ಎಲ್ಲ ನಿಮಗೆ ಎಲ್ಲೆಲ್ಲ ನೋಡಿದ್ರು ಸ್ವಲ್ಪ ಗ್ರೀನ್ ಗ್ರೇ ಟಚ್ ಇದೆ. ಈ ರೂಮ್ ಕೂಡ ಕಂಪ್ಲೀಟ್ ಗ್ರೇ ಥೀಮಲ್ಲಿದೆ. ಸೊ ಫಸ್ಟು ಇವೊಂದು ಗ್ರೇ ಥೀಮ್ ಅಂದರೆ ಬೆಡ್ಶೀಟ್ಸು, ಬ್ಲ್ಯಾಂಕೆಟ್ಸು ಎಲ್ಲದೂ ಗ್ರೇ ಥೀಮಲ್ಲೇ ಇದೆ. ಸೊ ಬೇಸಿಕಲಿ ಇಲ್ಲ ಅಂದರೆ ಏನು ಮಾಡಿದ್ದೀವಿ ಅಂದರೆ of course the cot, queen size cot with head board. Head ಬೋರ್ಡಲ್ಲಿ full till ನಿಮಗೆ ಮೈನ್ ಡೋರಿಂದ ಎಂಡ್ ತನಕ ಕುಷನ್ ಇದೆ. And wall design, bed back wall design, louvers with laminate use ಮಾಡಿರೋದು. ಅದರಲ್ಲಿ ಪ್ರೊಫೈಲ್ ಲೈಟ್ಸ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಎಕ್ಸಾಕ್ಟ್ಲಿ ಆಪೋಸಿಟಲ್ಲಿ ನಿಮಗೆ study unit cum TV unit ಇದೆ.
ಟಿವಿ ಯೂನಿಟಲ್ಲಿ ಕೂಡ ಸೇಮ್ ಏನು ಲೂವರ್ಸ್ ಇಲ್ಲಿ ಯೂಸ್ ಮಾಡಿದ್ದೀವಲ್ಲ ಅದೇ louvers and white colour laminate use ಆಗಿದೆ. ಆ್ಯಂಡ್ ಒಂದು ಅಲ್ಲೊಂದು ಸ್ಟೋರೇಜ್ ವಿತ್ ಡ್ರಾವರ್ಸ್ ಎಲ್ಲ ಇದೆ. ಆ್ಯಂಡ್ ಈ ರೂಮಲ್ಲಿ ಅಕಾರ್ಡಿಂಗ್ ಟು the size ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ನೇ ಕೊಟ್ಟಿರೋದು. Wardrobe with complete till the end loft ಇದೆ. ಆ ಕಡೆ ಅಂದರೆ ಎಂಟ್ರಿ ಆದ ತಕ್ಷಣ ಡೋರ್ ತೆಗೆದಾಗ ನಿಮ್ಗೆ ಅಲ್ಲೊಂದು ಸ್ಟೋರೇಜ್ ಥರ ಇದೆ. ಆ್ಯಸ್ ಅ ಇದು ಅಂದರೆ ಮೆನ್ಸ್ ರೂಮ್ ಆಗಿರೋದ್ರಿಂದ ಅವ್ರಿಗೆ ಡೆಡಿಕೇಟೆಡ್ ಡ್ರೆಸ್ಸರ್ ಅಂತ ಏನೂ ಮಾಡಿಲ್ಲ, ಒಂದು ಕಂಪ್ಲೀಟ್ ಫುಲ್ ಲೆಂತ್ ಮಿರರ್ ಕೊಟ್ಟಿದ್ದೀವಿ. ಆ್ಯಂಡ್ ಸೀಲಿಂಗ್ ಬಗ್ಗೆ ಮಾತಾಡಿದ್ರೆ again the peripheral ceiling and fan ಸುತ್ತ ಸ್ವಲ್ಪ ಡಿಸೈನ್ ಕೊಟ್ಟಿರೋದು, ಒಳಗಡೆ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದ್ರಿಂದ ಸ್ವಲ್ಪ ಹೈಲೈಟ್ ಆಗ್ತಾ ಇದೆ. ಸೊ ಆ್ಯಂಡ್ ಇಲ್ಲೊಂದು ಬಾಲ್ಕನಿ ಕೂಡ ಇದೆ, ಡೆಡಿಕೇಟೆಡ್ ಬಾಲ್ಕನಿ. ಅಲ್ಲಿ ನಿಮಗೆ ಸ್ವಲ್ಪ ಆರ್ಟಿಫಿಷಿಯಲ್ ಗ್ರಾಸಸ್ ಎಲ್ಲ ಹಾಕಿ ಡಿಸೈನ್ ಮಾಡಿದ್ದೀವಿ, ಅದೊಂದು ಸಲ ನೋಡ್ಕೊಂಬರೋಣ. ಸೊ ಇದು ಬಾಲ್ಕನಿ, ಇಲ್ಲಿ ಒಂದು ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ. ಸ್ಟಡಿ ಯೂನಿಟ್ ಥರ ಆ್ಯಕ್ಟ್ ಮಾಡ್ಬೋದು, ಟೀ ಟೈಮ್ ಸ್ಪೆಂಡ್ ಮಾಡ್ಬೋದು ಆ್ಯಂಡ್ ಆರಾಮಾಗಿ ರೆಸ್ಟ್ ಮಾಡ್ಬೋದು. ಸೊ ಮಲ್ಟಿಪರ್ಪಸ್ ಇದು. ಸೊ ಜಾಸ್ತಿ ಏನು ವಾಲ್ ಡಿಸೈನ್ಸ್ ಎಲ್ಲ ಮಾಡಿಲ್ಲ, ಜಸ್ಟ್ ಫ್ಲೋರಿಂಗಿಗೆ ಕಂಪ್ಲೀಟ್ ಆರ್ಟಿಫಿಷಿಯಲ್ ಗ್ರಾಸ್ ಹಾಕಿರೋದು. ಸೊ ಇದಿಷ್ಟು ಕಿಡ್ಸ್ ಬೆಡ್ರೂಮ್ ಬಗ್ಗೆ. ಈಗ ಇನ್ನೊಂದು ರೂಮ್ ಇದೆ, ಗೆಸ್ಟ್ ಬೆಡ್ರೂಮ್, ಅದನ್ನು ನೋಡೋಣ ಬನ್ನಿ. ಸೊ ನಾವಿವಾಗ ಗೆಸ್ಟ್ ಬೆಡ್ರೂಮಲ್ಲಿದ್ದೀವಿ. ಇಲ್ಲಿ ಜಸ್ಟ್ ವಾರ್ಡ್ರೋಬ್ ಆ್ಯಂಡ್ ಒಂದು ಪ್ಲ್ಯಾಂಕ್ ಮತ್ತು ಸಿಂಪಲ್ ಸ್ಟಡಿ ಯೂನಿಟ್ ಮಾಡಿದ್ದೀವಿ ಅಷ್ಟೇ. ಸೊ ಇದು ಬ್ಲೂ ಆ್ಯಂಡ್ ವೈಟ್ ಕಲರಲ್ಲಿದೆ. ಹೈಲೈಟರ್ ಯೂಸ್ ಮಾಡಿದ್ದೀವಿ, ಅದ್ರ ಜೊತೆ solid colour blue with white ಇದೆ. Sliding wardrobe again and full length loft ಇದೆ. ಸೀಲಿಂಗ್ ಕೂಡ ಇಲ್ಲಿ ಪೆಟಲ್ ಸೀಲಿಂಗ್ನ ಯೂಸ್ ಮಾಡಿದ್ದೀವಿ, ಅಂದರೆ peripheral ceiling with petal designs. And ಇಲ್ಲೊಂದು ಸಿಂಪಲ್ ಟಿವಿ ಯೂನಿಟ್, ಅಂದರೆ ಒಂದು ಲೆಡ್ಜ್ ಕೊಟ್ಬಿಟ್ಟು ಆ್ಯಂಡ್ ಒಂದು ಬೆಡ್ ಬ್ಯಾಕ್, ಅಂದರೆ ಟಿವಿ ಬ್ಯಾಕ್ ವಾಲ್ ಕೊಟ್ಟಿರೋದು. ಆ್ಯಂಡ್ ಒಂದು ಡೆಡಿಕೇಟೆಡ್ ಡ್ರೆಸ್ಸಿಂಗ್ ಯೂನಿಟ್ ಇದೆ. ಡ್ರೆಸ್ಸಿಂಗ್ ಯೂನಿಟಲ್ಲಿ ಕೂಡ ಸ್ಟೋರೇಜ್ ವಿತ್ ಮಿರರ್ ಕೊಟ್ಟು, ಮಿರರ್ ಹಿಂದೆ ಅದನ್ನು ಮಿರರ್ನ ನಾವೇನು ಮಾಡಿದ್ವಿ ಅಂದರೆ ಡೋರಿಗೆ ಕೊಟ್ಬಿಟ್ಟು ಅದ್ರ ಹಿಂದೆ ಸ್ಟೋರೇಜ್ ಇದೆ. ಸೊ ಇದಿಷ್ಟು ಅಂದರೆ ಆ್ಯಸ್ ಗೆಸ್ಟ್ ಬೆಡ್ರೂಮ್ ಆಗಿರೋದ್ರಿಂದ ಯಾರು ಗೆಸ್ಟ್ ಬಂದಾಗ ಮಾತ್ರ ಯೂಸ್ ಮಾಡ್ತಾರೆ. ಸೊ ವೆರಿ ಸಿಂಪಲ್ ಆಗಿ ಏನು ನೆಸೆಸಿಟಿ ಬೇಕೋ ಅಷ್ಟು ಮಾತ್ರ ಡಿಸೈನ್ಸ್ ಮಾಡಿರೋದು. ಸೊ ಇದಿಷ್ಟು guest bedroom.
Yes madam, complete ಆದಂಥ ಮನೆನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿದ್ರ?
Yes sir.
Madam, ಏನಾಗುತ್ತೆ ಗೊತ್ತಾ, ಈ ಥರ ಮನೆ ಇದ್ದರೆ ಮನೆಯಲ್ಲಿ ಆನಂದ ತುಂಬಿರುತ್ತೆ.
ಹಾಂ ಹಾಂ ಹ್ಞೂ ಹೌದು.
ಯಾಕೆಂದರೆ ಸಂತೋಷವಾದ ವಾತಾವರಣ ತುಂಬಿರಬೇಕಂದ್ರೆ ಖಂಡಿತ ನಾವಿರ್ತಕ್ಕಂಥ ಜಾಗ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು.
ಹ್ಞೂ ಹ್ಞೂ yes
ಆ ರೀತಿಯಾಗಿ ಸುಂದರವಾಗಿದ್ದಾಗ ಮನಸ್ಸು ಖುಷಿಯಾಗಿರುತ್ತೆ, ದೇಹಕ್ಕೂ ಒಳ್ಳೆ ಆರೋಗ್ಯನೂ ಸಿಗುತ್ತೆ.
yes
ಮನೆಯಲ್ಲಿ ಖಂಡಿತ ಯಾವುದೇ ರೀತಿಯಾದಂಥ ಕಿತಾಪತಿಗಳು ಬರೋದಿಲ್ಲ.
okay
ಯಾಕೆಂದರೆ ವಾತಾವರಣ ಸರಿ ಇಲ್ಲ ಅಂದರೆ ಏನಾಗುತ್ತೆ, ಕಿತಾಪತಿ ಮಾಡ್ತಾರೆ.
okay
ಈ ಥರ ಸುಂದರವಾದ ವಾತಾವರಣ ಇದ್ದರೆ ಬಂದವರೆಲ್ಲ ಹೊಗಳ್ತಾ ಇದ್ದರೆ ಮನೆ ಚೆನ್ನಾಗಿದೆ ಅಂತ ಅವ್ರಿಗೂ ಒಂದು ಖುಷಿ ಇರುತ್ತೆ.
exactly.
ಆ ಖುಷಿನಲ್ಲಿ ಬಾಳೋದಿದೆಯಲ್ಲ, ಅದು ಜೀವನದ ಮತ್ತೊಂದು ಲೆವೆಲ್ ಅಂತಲೇ ಹೇಳ್ತೀನಿ.
ಓಕೆ.
ಎಸ್, ಹೇಳಿ ಮೇಡಮ್.
ಸೊ ಇದಿಷ್ಟು ಇವತ್ತಿನ ಮನೆ ಡೀಟೇಲ್ಸ್ ನಿಮಗೆ ಹೇಳಿರೋದು. ಸೊ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ರೆ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, navigations, address and phone numbers. Please do contact RAV for any interior enquiries.
ಅಷ್ಟೇ ಅಲ್ಲ, ಇವರು ಮಾಡಿದಂಥ ಸಾಕಷ್ಟು ಮನೆಯ home tour ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಈಗಾಗಲೇ ಫೋನ್ ನಂಬರು ಸಹ ಬಂದು ಹೋಗಿದೆ. ಇನ್ನು ಮಿಕ್ಕಿದೆಲ್ಲ ಡೀಟೇಲ್ಸು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಬಟ್ ನೀವು ಯಾವ ಸಮಯದಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅಪಾರ್ಟ್ಮೆಂಟ್ ಆದರೆ ಯಾವ ಸಮಯದಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಮನೆ ಕಟ್ಸೋದಾದರೆ ಮನೆ ಕಟ್ಟಿಸಿ ಇಂಟೀರಿಯರ್ ಡಿಸೈನ್ ಮಾಡೋದಾದರೆ ಯಾವ ಸಮಯದಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಹಾಗೆ ಪ್ರತಿಯೊಂದು ತಮಗೆ ಬೇಕಾದಂಥ ಎಲ್ಲ ಮಾಹಿತಿನೂ ಅಶ್ವಿನಿ ಮೇಡಮ್ ಅವರು ಅವ್ರ ಟೀಮು ನಿಮಗೋಸ್ಕರ ಸದಾಕಾಲ ಕೊಡ್ತಾರೆ.
ಈ ವಿಡಿಯೋದಲ್ಲಿ ಈ ಮನೆನ ಪರಿಚಯ ಮಾಡಿದ್ದೀವಿ, ಸಾಕಷ್ಟು ವಿಚಾರನ ತಿಳಿಸಿದ್ದೀವಿ. ಕೆಲವೊಂದು ಮನೆಯಲ್ಲಿ ಬಜೆಟ್ನ ತಿಳಿಸ್ತೀವಿ, ಕೆಲವೊಂದು ಮನೆಯಲ್ಲಿ ಬಜೆಟ್ನ ತಿಳಿಸೋದಕ್ಕಾಗಲ್ಲ. ಕಾರಣ ಏನಪ್ಪ ಅಂದರೆ ಆ ಮಾಲೀಕರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವರು ಹೇಳೋದಕ್ಕೆ ಅವಕಾಶ ಕೊಡ್ತಾರೆ, ಕೆಲವರು ಅವಕಾಶ ಕೊಡಲ್ಲ. ನೀವು ಏನಾದ್ರು ಪರ್ಸ್ನಲ್ ಆಗಿ ಈ ಒಂದು ಮನೆಯ ಕಂಪ್ಲೀಟ್ ಬಜೆಟ್ ತಿಳ್ಕೊಬೇಕಾದ್ರೆ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ thank you so much madam.
Thank you sir.
ನನಗಂತೂ ಭಾಳ ಇಷ್ಟ ಆಯಿತು. ನಾನು ಬಿಗಿನಿಂಗಲ್ಲಿ ಮನೇನ ತುಂಬ ಹೊಗಳಿದ್ದೆ. ವಿಡಿಯೋ ಕಂಪ್ಲೀಟಾಗಿ ನೋಡಿದಿರಾ, ನಾನು ಹೊಗಳಿದಂಥ ಮಾತುಗಳು ನಿಜಾನ ಸುಳ್ಳ ನೀವೇ ಹೇಳಿ ವಿಡಿಯೋ ನೋಡಿದ್ದೀರಾ ಅಂತ ಹೇಳ್ತಾ ಮತ್ತೊಂದು ಹೊಸ ಮನೆಯ home tour ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ. Thank you madam.
Thank you, thank you.